Welcome to School Tech Karnataka channel. ನೀವು ಈ ವಿಡಿಯೋ ನೋಡ್ತಾ ಇದ್ರೆ ಕೆಳಗಡೆ ಒಂದು ಸಬ್ಸ್ಕ್ರೈಬ್ ಬಟನ್ ಅಂತ ಇದೆ, ಅದರ ಮೇಲೆ ಪ್ರೆಸ್ ಮಾಡಿ. ಇಲ್ಲಿ ಎರೋ ಮಾರ್ಕ್ ಕೂಡ ತೋರಿಸ್ತಾ ಇದೆ ನೋಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ. ಒಂದು ವೇಳೆ ನೀವು ಸಬ್ಸ್ಕ್ರೈಬ್ ಮಾಡಿದ್ದೇ ಆದಲ್ಲಿ ಈ ತರ ಬೆಲ್ ನೋಟಿಫಿಕೇಶನ್ ಅನ್ನು ತೋರಿಸುತ್ತದೆ. ಅಂದ್ರೆ ನೀವು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅಂತ ಅರ್ಥ.
ನಮಸ್ಕಾರ ಎಲ್ಲರಿಗೂ ಪ್ರಿಯ ವಿದ್ಯಾರ್ಥಿಗಳೇ, School Tech Karnataka YouTube ಚಾನಲ್ಗೆ ಸ್ವಾಗತ. ನೀವು ನೋಡ್ತಾ ಇದ್ದೀರಾ 7ನೇ ತರಗತಿಯ ವರ್ಕ್ಬುಕ್, ಗಣಿತ ವರ್ಕ್ಬುಕ್ ಅಥವಾ ಗಣಿತ ಅಭ್ಯಾಸ ಪುಸ್ತಕ. ನಾವಿವತ್ತು ನೋಡೋಣ 1ನೇ ಅಧ್ಯಾಯ. ಸೊ ನೀವು ಇನ್ನೂ School Tech Karnataka ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಅದೇ ರೀತಿ ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ಯಾಕಂದ್ರೆ ನಾವು ಇಲ್ಲಿ ಎಲ್ಲ ರೀತಿಯ ಅಭ್ಯಾಸಗಳನ್ನ ಹಾಕುತ್ತೇವೆ. ಅಂದ್ರೆ ರೇನ್ಬೋ, ಸುವೇಗ, ಸುಮೇರು ಇವುಗಳ ವರ್ಕ್ಬುಕ್ಗಳ ಪ್ರಶ್ನೋತ್ತರಗಳನ್ನು ಹಾಕುತ್ತೇವೆ. ಅದೇ ರೀತಿ ಗಣಿತ, ಇಂಗ್ಲಿಷ್ ಇವುಗಳ ಪ್ರಶ್ನೋತ್ತರಗಳನ್ನ ಕೂಡ ಹಾಕುತ್ತೇವೆ. ಅದೇ ರೀತಿ ಎಲ್ಲ ರೀತಿಯ ಎಜುಕೇಶನಲ್ ಕಂಟೆಂಟ್ ವಿಡಿಯೋಗಳಿಗಾಗಿ School Tech Karnataka ಚಾನಲ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡಿರಿ. ವಾಟ್ಸಪ್ನಲ್ಲಿ ಅವರಿಗೆ ಲಿಂಕ್ ಕಳಿಸ್ಬಿಡಿ ಒಂದ್ಸಾರಿ, ಆಯ್ತಾ? ಸೊ ನಾವು ಇವತ್ತು ನೋಡ್ತಾ ಇದ್ದೀವಿ ಅಧ್ಯಾಯ 1, ಯಾವುದಿದೆ? ಪೂರ್ಣಾಂಕಗಳು. ಇದ್ಯಾವುದು? 7ನೇ ತರಗತಿಯ ಸುವೇಗ ಭಾಗ 1, ಅಧ್ಯಾಯ 1 ಪೂರ್ಣಾಂಕಗಳು. ಏನಿದೆ ಒಂದನೇ ಪ್ರಶ್ನೆ? ಈ ಕೆಳಗಿನ ಪ್ರಶ್ನೆಗಳಿಗೆ ಕೊಟ್ಟಿರುವ ಬಹು ಆಯ್ಕೆ ಉತ್ತರಗಳಿಂದ ಸರಿಯಾದ ಉತ್ತರವನ್ನು ಆರಿಸಿ. ಸರಿಯಾದ ಉತ್ತರದ ಆಯ್ಕೆಯನ್ನು ಕೊಟ್ಟಿರುವ ಬಾಕ್ಸ್ನಲ್ಲಿ ಬರೆಯಿರಿ ಅಂತ ಇದೆ. 1 ಏನಿದೆ? ಇಲ್ಲಿ ಕೊಟ್ಟಿರುವ ಯಾವ ಎ ಮತ್ತು ಬಿ ಗಳಿಗೆ ಈ ಅಂದ್ರೆ ಒಂದು ಫಾರ್ಮುಲಾ ಆಗುತ್ತದೆ, ಎಲ್ಲವೂ ಆಗುತ್ತದೆ. ಯಾಕಂದ್ರೆ ಅಲ್ಲಿ ಹಾಕಿದ್ರೆ ಅದು ಸೇಮ್ ಆಗುತ್ತೆ, ಎಲ್ಲವೂ ಕೂಡ ಸರಿ. ಅದಾದ್ಮೇಲೆ 2, ಸಂಕಲನದ ಅನನ್ಯತಾಂಶವು 0 ಅ. ಅದಾದ್ಮೇಲೆ 3, ಎರಡು ಪೂರ್ಣ ಸಂಖ್ಯೆಗಳ ಮೊತ್ತವು ಯಾವಾಗಲೂ ಅ ಒಂದು ಪೂರ್ಣ ಸಂಖ್ಯೆ ಆಗಿರುತ್ತದೆ. ಉತ್ತರ ಅ. ಅದಾದ್ಮೇಲೆ 4, ಈ ಕೆಳಗಿನ ಸಮೀಕರಣದಲ್ಲಿ ಬಳಸಿರುವ ನಿಯಮವನ್ನು ಗುರುತಿಸಿ. ಎ ವಿಭಾಜಕ ನಿಯಮ ಇ. ಅದಾದ್ಮೇಲೆ 5, ಈ ಕೆಳಗಿನ ಯಾವ ಹೇಳಿಕೆಯು ಸರಿಯಾಗಿದೆ? ಯಾವುದು? ಕೊನೆಯದು 5, 0 ಡಿವೈಡೆಡ್ ಬೈ 7 ಈಕ್ವಲ್ ಟು 0ನೇ ಆಗುತ್ತದೆ. ಈ ಉತ್ತರ ಸರಿಯಾಗಿದೆ, ಈ ಕನ್ನಡ ವರ್ಣಮಾಲೆಯ ಇ. ಅದೇ ರೀತಿ 6ನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ 0ಗೆ ಸಮನಾಗಿಲ್ಲದಿರುವುದು. ಇ 9 + 0 ಈಕ್ವಲ್ ಟು 9 ಇ, ಆಯ್ತಾ? ಏಳನೇದು ನೋಡಿ, ಇನ್ನು ಗುಂಪಿಗೆ ಸೇರದೇ ಇರುವುದನ್ನು ಗುರುತಿಸಿ. ಇ -5 ಇಂಟು -1 5 ಆಗುತ್ತೆ, ಬಾಕಿ ಎಲ್ಲವೂ ಮೈನಸ್ನಲ್ಲಿ ಉತ್ತರ ಬರುತ್ತೆ. ಆದ್ದರಿಂದ ಉತ್ತರ ಇ -5 -1. 8, ಎ ಮತ್ತು ಬಿ ಪೂರ್ಣಾಂಕಗಳಾಗಿದ್ದರೆ ಈ ಕೆಳಗಿನ ಯಾವ ಸಂದರ್ಭದಲ್ಲಿ ಪೂರ್ಣಾಂಕವನ್ನು ಯಾವಾಗಲೂ ಪಡೆಯಲಾಗುವುದಿಲ್ಲ? E A divided by B, ಸಣ್ಣ ಇ, ಆಯ್ತಾ?
ಅದಾದ್ಮೇಲೆ 9 ಏನಿದೆ? -1 ಮತ್ತು -40ರ ಗುಣಲಬ್ಧ, ಮೈನಸ್ ಇಂಟು ಮೈನಸ್ ಪ್ಲಸ್, ಅಂದ್ರೆ -1 ಗುಣಿಲೆ -40 ಈಕ್ವಲ್ ಟು ಎಷ್ಟಾಗುತ್ತೆ? 40. ಉತ್ತರ ಇ 40. 10 -11ರ ನಿರಪೇಕ್ಷ ಮೌಲ್ಯ +11 ಇ. ಆಯ್ತಾ? 11 ಇಲ್ಲಿ ತಪ್ಪಾಗಿದೆ ಆಕ್ಚುಲಿ, ಯಾಕಂದ್ರೆ ಇದು -16 ಆಗುತ್ತೆ ಕರೆಕ್ಟಾ? ಅದಾದ್ಮೇಲೆ ಪ್ಲಸ್ 8 - 2 ಎಷ್ಟಾಗುತ್ತೆ? 6 ಆಗುತ್ತೆ. ಸೊ ಉತ್ತರ ಎಷ್ಟು ಬಂತು? -10 ಬರುತ್ತೆ. ಆದರೆ ಇಲ್ಲಿ ಉತ್ತರ ಯಾವುದು ಅವ್ರು ಕೊಟ್ಟಿಲ್ಲ ಆಕ್ಚುಲಿ ಹೇಳ್ಬೇಕಂದ್ರೆ. ಅದಾದ್ಮೇಲೆ ಇನ್ನು 12, 5 ಪ್ಲಸ್ -1ರ ಬೆಲೆ ಡ್ಯಾಶ್ನ ನಡುವೆ ಇರುವುದಿಲ್ಲ ಅಂತ ಬರೆದಿದ್ದಾರೆ. ಇರುವುದಿಲ್ಲ, 0 ಮತ್ತು -10ರ ನಡುವೆ ಇರುವುದಿಲ್ಲ ಅಂದ್ರೆ ಅದು ಮೈನಸ್ ನಲ್ಲಿ ಇರುವುದಿಲ್ಲ. ಉತ್ತರ ಅ. ಆಯ್ತಾ? 2 ನೋಡಿ, ಕೆಳಗಿನವುಗಳಲ್ಲಿ ಸುಲಭ ರೂಪಕ್ಕೆ ತಂದು ಗ್ರೇಟರ್ ದ್ಯಾನ್ ಅಥವಾ ಸ್ಮಾಲರ್ ದ್ಯಾನ್ ಅಥವಾ ಈಕ್ವಲ್ ಚಿಹ್ನೆಗಳನ್ನು ಬಳಸಿ ಹೊಂದಿಸಿ. ಮೊದಲನೇದು ಅಂಕನ 1 ಚಿಹ್ನೆ, ಅಂಕನ 2, ಅಂಕನ 1 ಚಿಕ್ಕದು, ಇದು ಚಿಕ್ಕದಾಗಿರುತ್ತೆ. ಅದಾದ್ಮೇಲೆ ಇಲ್ಲಿ ಇದು ಚಿಕ್ಕದಾಗಿದೆ, ಅದಾದ್ಮೇಲೆ ಇಲ್ಲಿ ಇದು ಚಿಕ್ಕದಾಗಿದೆ, ಇದು ಚಿಕ್ಕದು, ಅದಾದ್ಮೇಲೆ ಇಲ್ಲಿ ಈಕ್ವಲ್ಸ್ ಬರುತ್ತೆ, ಅದಾದ್ಮೇಲೆ ಕೊನೆಗೆ ಇದು ಚಿಕ್ಕದು. ಸೊ ನಾನು ಎಲ್ಲೆಲ್ಲಿ ಚಿಕ್ಕದಿದೆ ಅಲ್ಲಿ ರೆಡ್ ಮಾರ್ಕ್ ಮಾಡಿದ್ದೇನೆ. ಅದಾದ್ಮೇಲೆ ಇನ್ನು 3 ಏನಿದೆ? ಪ್ರತಿಯೊಂದು ಹೇಳಿಕೆಯಲ್ಲಿ ಖಾಲಿ ಇರುವ ಜಾಗದಲ್ಲಿ ಸರಿಯಾದ ಪೂರ್ಣಾಂಕವನ್ನು ತುಂಬಿ ಹೇಳಿಕೆಗಳನ್ನು ಅರ್ಥಪೂರ್ಣಗೊಳಿಸಿ ಅಂತ ಇದೆ. ಮೊದಲನೇದು ಉತ್ತರ 60 ಕೊಟ್ಟಿದ್ದಾರೆ, ಬಿಟ್ಟ ಸ್ಥಳದಲ್ಲಿ +5 ಬರುತ್ತೆ. ಬಿ -7, ಸಿ -9, ಡಿ ನಲ್ಲಿ -3 ಬರುತ್ತೆ, ಇ ನಲ್ಲಿ -4, ಎಫ್ ನಲ್ಲಿ -5, ಜಿ ನಲ್ಲಿ -43 ಬರುತ್ತೆ, ಎಚ್ ನಲ್ಲಿ 0 ಬರುತ್ತೆ. ಅಂದ್ರೆ ಈ ಉತ್ತರಗಳನ್ನ ತರಲು ಇಲ್ಲಿ ನಾವು ಬಿಟ್ಟ ಸ್ಥಳ ತುಂಬಬೇಕು. ಅದೇ ರೀತಿ ಇನ್ನು 4 ಯೋಚಿಸಿ ಉತ್ತರಿಸಿ. ಎ 1, ಒಂದು ಸಂಖ್ಯೆಯ ಸಂಕಲನದ ವಿಲೋಮ ವೃತ್ಕ್ರಮ -a ಆಗಿದ್ದರೆ ಆ ಸಂಖ್ಯೆ ಯಾವುದು? ಎ ಅಂದ್ರೆ ಎ ಒಂದು ಸಂಖ್ಯೆ ಆಗಿದೆ, ಆಯ್ತಾ? ಇದರ ವೃತ್ಕ್ರಮ ಯಾವ್ದಾಗುತ್ತೆ? -a. ಇದನ್ನ ನಮಗ್ ಕೊಟ್ಟಿದ್ದಾರೆ, ಆಯ್ತಾ? ಆ ಸಂಖ್ಯೆ ಯಾವುದು ಕೇಳಿದ್ದಾರೆ, ಆದ್ದರಿಂದ ಅದು ಯಾವ್ದಾಗುತ್ತೆ? ಎ. ತೀತಲ್ವಾ? ಸೊ ಅದೇ ರೀತಿ ಇನ್ನು ನೀವು ಎರಡನೇ ನೋಡಬಹುದು. ಏನಿದೆ? ಎರಡು ಸಂಖ್ಯೆಗಳ ಮೊತ್ತ 20 ಆಗಿದ್ದು ಆ ಎರಡರಲ್ಲಿ ಒಂದು ಸಂಖ್ಯೆ 11 ಆಗಿದ್ದರೆ ಮತ್ತೊಂದು ಸಂಖ್ಯೆ ಯಾವುದು? ಅಂದ್ರೆ 20 ಮೈನಸ್ 11 ಎಷ್ಟಾಗುತ್ತೆ? 9. ಆಯ್ತಲ್ವಾ? ಸೊ ಆ ಸಂಖ್ಯೆ 9. ಅದೇ ರೀತಿ 3, ಎರಡು ಸಂಖ್ಯೆಗಳ ಗುಣಲಬ್ಧ -15 ಮತ್ತು ಅವುಗಳ ಮೊತ್ತವು -2 ಆಗಿರುವ ಸಂಖ್ಯೆಗಳನ್ನು ಬರೆಯಿರಿ. ಅದು -2 ಆಗಬೇಕು, ಅವ್ರು 8 ಕೊಟ್ಟಿದ್ದಾರೆ.
ಆಯ್ತಾ? -5 ಗುಣಿಲೆ 3 ಈಕ್ವಲ್ ಟು -15, -5 ಪ್ಲಸ್ 3 ಎಷ್ಟು? -2. ಅದಾದ್ಮೇಲೆ 8, -23 ಮತ್ತು -11ರ ಗುಣಲಬ್ಧವನ್ನು ಬರೆಯಿರಿ. -23 ಗುಣಿಲೆ -11 ಈಕ್ವಲ್ ಟು ಪ್ಲಸ್ 253. 5, Sandhya -7 minus of -3 ಅನ್ನು ಸಂಕ್ಷೇಪಿಸಿ -10 ಉತ್ತರವನ್ನಾಗಿ ಪಡೆದಿದ್ದಾಳೆ. ಅವಳ ಉತ್ತರ ಸರಿಯಾಗಿದೆಯೇ? ತಪ್ಪಾಗಿದ್ದರೆ ಎಲ್ಲಿ ತಪ್ಪಾಗಿದೆ ಎಂದು ತಿಳಿಸಿ. ನೋಡಿ, -7 ಮೈನಸ್ ಆಫ್ -3 ಅಂದ್ರೆ -7 ಮೈನಸ್ ಇಂಟು ಮೈನಸ್ ಪ್ಲಸ್ ಪ್ಲಸ್ 3 ಬರುತ್ತೆ. ಸೊ -7 ಪ್ಲಸ್ 3 ಎಷ್ಟಾಗುತ್ತೆ? -4 ಆಗುತ್ತೆ. ಆಯ್ತಾ? ಸಂಧ್ಯಾಳ ಉತ್ತರ ತಪ್ಪಾಗಿದೆ, ನಾವಿಲ್ಲಿ ಸರಿಯಾಗಿರೋದನ್ನ ಬಿಡಿಸಿದ್ದೇವೆ. ಅದೇ ರೀತಿ 6, ರೀಟಾ 20 ಕಿಲೋಮೀಟರ್ ದೂರವನ್ನು ಎ ಬಿಂದುವಿನಿಂದ ಬಿ ಬಿಂದುವಿಗೆ ಪೂರ್ವ ದಿಕ್ಕಿನಲ್ಲಿ ಕ್ರಮಿಸುತ್ತಾಳೆ. ಅವಳು ಎ ಬಿಂದುವಿನಿಂದ ಪಶ್ಚಿಮಕ್ಕೆ 30 ಕಿಲೋಮೀಟರ್ ದೂರವನ್ನು ಅದೇ ರಸ್ತೆಯಲ್ಲಿ ಕ್ರಮಿಸುತ್ತಾಳೆ. ಹಾಗಾದರೆ ಅವಳು ಕ್ರಮಿಸಿದ ಒಟ್ಟು ದೂರ ಎಷ್ಟು? ಮೊದಲನೇದು 20 ಕಿಲೋಮೀಟರ್, ಎರಡನೇದು 30, ಎಷ್ಟಾಯಿತು? ಟೋಟಲಿ 50 ಕಿಲೋಮೀಟರ್ ಅವಳು ದೂರವನ್ನು ಕ್ರಮಿಸಿರುತ್ತಾಳೆ. 7, ಒಂದು ಸಂಖ್ಯೆಯು -11ಕ್ಕಿಂತ ಚಿಕ್ಕದು ಮತ್ತು ಮತ್ತೊಂದು -11ಕ್ಕಿಂತ ದೊಡ್ಡದು ಆಗಿರುವ ಹಾಗೂ ಅವುಗಳ ವ್ಯತ್ಯಾಸ ಸಹ -11 ಆಗಿರುವ ಎರಡು ಸಂಖ್ಯೆಗಳನ್ನು ಬರೆಯಿರಿ. -12 ಮೈನಸ್ ಆಫ್ -1 ಅಂದ್ರೆ -12 ಪ್ಲಸ್ 1 -11. ಅದಾದ ಮೇಲೆ ಇನ್ನು 8, ಎರಡು ಸಂಖ್ಯೆಗಳ ಗುಣಲಬ್ಧ -36 ಮತ್ತು ಅವುಗಳ ವ್ಯತ್ಯಾಸವು 15 ಆಗಿರುವಂತೆ ಎರಡು ಸಂಖ್ಯೆಗಳನ್ನು ಸೂಚಿಸಿ ಅಂತ ಇದೆ. ಪ್ಲಸ್ 12 ಗುಣಿಲೆ -3 ಈಕ್ವಲ್ ಟು 36, ಪ್ಲಸ್ 12 ಮೈನಸ್ ಆಫ್ -3 equal to 12 plus 3 15. ಅದೇ ರೀತಿ 9 ನೋಡಿ, ಒಂದು ಸಂಖ್ಯಾ ರೇಖೆಯನ್ನು 5 5 1ರ ಮಾನದಲ್ಲಿ ಅಂದ್ರೆ 5:1ರ ಮಾನದಲ್ಲಿ ಪ್ರತಿನಿಧಿಸುತ್ತಿರುವಾಗ A B C D E F ಗಳು ಪ್ಲಸ್ 15 ಮತ್ತು -20ರ ನಡುವೆ ಸಂಖ್ಯೆಗಳನ್ನು ಪ್ರತಿನಿಧಿಸುತ್ತವೆ. ಹಾಗಾದರೆ 0ಯನ್ನು ಪ್ರತಿನಿಧಿಸುವ ಅಕ್ಷರ ಯಾವುದು ಕೇಳಿದ್ದಾರೆ. ನೋಡಿ, 5 ಎಷ್ಟು 1 ಅಂದ್ರೆ ಇಲ್ಲಿ 1 2 3 4 5 5 ಇದೆ. ಇಲ್ಲಿ ಎ ಬಂದ್ರೆ ಇದು 5 ಬಿಟ್ಟು ಆರನೇದಕ್ಕೆ ಯಾವ್ದು ಬರುತ್ತೆ? ಬಿ ಬರುತ್ತೆ. ಸರಿ, ಇಲ್ಲಿ ಐದನೇದಕ್ಕೆ ಬಿ ಬರುತ್ತೆ. ಅದಾದ್ಮೇಲೆ ಮತ್ತೆ 5 ತಗೊಂಡು ಅದಕ್ಕೆ ಸಿ ಬರುತ್ತೆ. ಮತ್ತೆ 5 ಅಂದ್ರೆ ಇದು 5:1 ತಿಳಿತಲ್ವಾ? ಇಲ್ಲಿ ನಾನು ಕೆಳಗಡೆ ಮಾಡಿದ್ದೀನಿ ನೋಡಿ, ಎಲ್ಲಿಂದ ಶುರುವಾಗುತ್ತೆ? -20, -20, -15, -10, -5, 0. ಆಯ್ತಾ? ಆದ್ದರಿಂದ ಅವ್ರು ಯಾವ್ದು ಕೇಳಿದರೆ 0. ನೋಡಿ, ಇಲ್ಲಿ 0ಯನ್ನು ಯಾವ ಸ್ಥಾನದಲ್ಲಿ ಇರುತ್ತದೆ ಅಂದ್ರೆ ಅಕ್ಷರ ಬರೆಯಿರಿ ಅಂತ ಹೇಳಿದ್ದಾರೆ. A B C D E. ಆದ್ದರಿಂದ ಉತ್ತರ ಯಾವ್ದು ಬರುತ್ತೆ? ಇ.
ಆಯ್ತಲ್ವಾ? ಸೊ ಇದು ಉತ್ತರ. ಅದಾದ್ಮೇಲೆ ಇನ್ನು 10 ಏನಿದೆ? ಸಂಖ್ಯಾ ರೇಖೆಯ ಮೇಲೆ ಸೂಚಿಸುವ ಮೊತ್ತ ಕಂಡುಹಿಡಿಯಿರಿ. ಒಂದು ರಸಪ್ರಶ್ನೆ ಕಾರ್ಯಕ್ರಮದಲ್ಲಿ ಅನುಕ್ರಮವಾಗಿ 3 ಸುತ್ತುಗಳಲ್ಲಿ ತಂಡವು -40, 10, 0 ಅಂಕಗಳನ್ನು ಮತ್ತು ತಂಡವು 10, 0, -30 ಅಂಕಗಳನ್ನು ಗಳಿಸಿದವು. ಯಾವ ತಂಡವು ಹೆಚ್ಚು ಅಂಕಗಳನ್ನು ಗಳಿಸಿತು? ಎರಡನೇ ತಂಡ. ಯಾಕಂದ್ರೆ 10 + 0 -30 -20, ಈ ತಂಡವು ಹೆಚ್ಚು ಅಂಕಗಳನ್ನು ಗಳಿಸಿದೆ. ಯಾಕಂದ್ರೆ ಮೊದಲನೇ ತಂಡ ನೋಡಿ, ಮೊದಲನೇ ತಂಡ ಎಷ್ಟು ಗಳಿಸುತ್ತೆ? -40 + 10 = -30. -30 ಯಾವಾಗಲೂ -20ಕ್ಕಿಂತ ಚಿಕ್ಕದಿರುತ್ತೆ, ಅದಕ್ಕೋಸ್ಕರ ಎರಡನೇ ತಂಡ. ತಿಳಿತಲ್ವಾ? ಆದ್ದರಿಂದ ಇಲ್ಲಿ ನೋಡಿ, ಪಿ ಪಟ್ಟಿ 1 ಮತ್ತು ಪಟ್ಟಿಯಲ್ಲಿರುವ ಎರಡರಲ್ಲಿರುವ ಹೊಂದಿಸಿ ಉತ್ತರವನ್ನು ಬರೆಯಿರಿ ಅಂತ ಇದೆ. ಉತ್ತರಗಳನ್ನು ನಾನು ಹೇಳ್ತೀನಿ. 3, 2, 5, 6, 1, 7, 8, 4. ಆಯ್ತಾ? ಅದಾದ್ಮೇಲೆ 6, ಮೆದುಳಿಗೆ ಕೆಲಸ ಕೊಡಿ, ನಂತರ ಉತ್ತರಿಸಿ. 1, ಎಯು 1 ಮತ್ತು -1 ಹೊರತಾಗಿ ಒಂದೇ ಪೂರ್ಣಾಂಕವಾದರೆ ಕೆಳಗಿನವುಗಳಲ್ಲಿ ಹೊಂದಿಸಿ ಬರೆಯಿರಿ. ಪಟ್ಟಿ 1, ಪಟ್ಟಿ 2 ಉತ್ತರಗಳು. 1 ಡಿ, 2 ಸಿ, 3 ಬಿ, 4 ಎ. ಆಯ್ತಾ? ಅದಾದ್ಮೇಲೆ 2 ಏನ್ ಕೇಳಿದರೆ, ಮೊನ್ನೆ ದಿನ ಜನಿವಾರ ಮಾಹೆಯ 17ನೇ ದಿನಾಂಕವಾದರೆ ನಾಳೆಯಿಂದ 3 ದಿನಗಳ ನಂತರ ದಿನಾಂಕವನ್ನು ಬಳಸಿ ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಆಯ್ತಾ? ಸೊ ನಾವೇನ್ ಮಾಡೋಣ, ಇವತ್ತಿನ ದಿನ ಜನವರಿ 19 ತಗೊಳ್ಳೋಣ. ಅವ್ರು ಯಾವ್ದು ಹೇಳಿದ್ದಾರೆ? ಮೊನ್ನೆಯ ದಿನ, ನಿನ್ನೆ ಮೊನ್ನೆ 17 ಆಗುತ್ತಲ್ವಾ? ಅದಾದ ನಂತರ ಮೊನ್ನೆ ಇಲ್ಲಿದೆ, ನಾಳೆಯನ್ನು ಬಿಟ್ಟು 1, 2, 3 ಎಷ್ಟು ಹೇಳಿದರೆ 3 ದಿನಗಳು, ಅಂದ್ರೆ 24ಕ್ಕೆ ಬಂದ್ ನಿಲ್ಲುತ್ತೆ. ಆದ್ದರಿಂದ ಆ ದಿನವು ಜನವರಿ 24 ಆಗಿರುತ್ತದೆ. ಸರಿ ಆಯ್ತಲ್ವಾ? ಜನವರಿ 24. ಅದೇ ರೀತಿ 3 ಏನಿದೆ, 3 ಕ್ರಮಾಗತ ಸ್ವಾಭಾವಿಕ ಸಂಖ್ಯೆಗಳ ಮೊತ್ತವು ಅವುಗಳಲ್ಲಿ ಚಿಕ್ಕದಾದ ಸಂಖ್ಯೆಗಿಂತ 5 ಹೆಚ್ಚಾಗಿದ್ದರೆ ಆ ಸಂಖ್ಯೆಗಳನ್ನು ಕಂಡುಹಿಡಿಯಿರಿ. 1 + 2 + 3 = 6, 6 - 1 = 5. ಆ ಸಂಖ್ಯೆಗಳು 1, 2, 3. ಆಯ್ತಾ? ಇನ್ನು ನೋಡಿ ನಾಲ್ಕನೇ ಪ್ರಶ್ನೆ, ಅವಳು ತಪ್ಪಾಗಿ ಉತ್ತರಿಸಿದ ಪ್ರಶ್ನೆಗಳು ಎಷ್ಟು? ಸೋನಾಲಿ ತಪ್ಪಾಗಿ ಉತ್ತರಿಸಿದ ಪ್ರಶ್ನೆಗಳು 10. ಆ ಪರೀಕ್ಷೆಯಲ್ಲಿ ಕೊಟ್ಟಿದ್ದ ಒಟ್ಟು ಪ್ರಶ್ನೆಗಳು ಎಷ್ಟು? ಪರೀಕ್ಷೆಯಲ್ಲಿ ಕೊಟ್ಟಿದ್ದ ಪ್ರಶ್ನೆಗಳು 20. ಅದೇ ರೀತಿ 5, ಸಮುದ್ರದ ನೀರಿನ ಮಟ್ಟದಿಂದ ಒಂದು ವಿಮಾನವು 500, ಅಂದ್ರೆ ಇದನ್ನ ಓದ್ಕೊಳ್ಳಿ ಪ್ರಶ್ನೆ, 500 + 1500, ಉತ್ತರ 2000 ಮೀಟರ್. ಅಂದ್ರೆ ವಿಮಾನಕ್ಕೆ ಮತ್ತು ಜಲಂತರ್ಗಾಮಿಗೆ ಇರುವ ವ್ಯತ್ಯಾಸ ಐತಲ್ವಾ? ಸೊ ಅದೇ ರೀತಿ ಇನ್ನು ನೀವು ಆರನೇ ನೋಡ್ಬೋದು.
45 ಗುಣಿಲೆ 2 ಈಕ್ವಲ್ ಟು 90 ಮೀಟರ್ ಕ್ರಮಿಸಿದೆ. ಟೋಟಲಿ ಆ ಬಂಡೆ 90 ಮೀಟರ್ ಕ್ರಮಿಸಿದೆ. ಅದರಲ್ಲಿ ಅದು ನೆಲ ಬಿಟ್ಟು ಮೇಲೆ 15 ಮೀಟರ್ ಇರುತ್ತೆ. 90 ಮೈನಸ್ 15 ಅಂದ್ರೆ 75 ಮೀಟರ್ ಆಳದಲ್ಲಿ ಇರುತ್ತದೆ ನೆಲದಿಂದ. ಆಯ್ತಾ? ಅದಾದ್ಮೇಲೆ ಇನ್ನು 7, ಶಿಮ್ಲಾದಲ್ಲಿ ಸೋಮವಾರದ ತಾಪಮಾನವು -5 ಡಿಗ್ರಿ ಆಗಿದೆ. ಮಂಗಳವಾರ ಅದರ ತಾಪಮಾನ 2 ಡಿಗ್ರಿಯಷ್ಟು ಕಡಿಮೆಯಾಗಿದೆ. ಇದೇ ದರದಲ್ಲಿ ತಾಪಮಾನ ಕಡಿಮೆಯಾಗುತ್ತಿದ್ದರೆ ಬುಧವಾರ ಶಿಮ್ಲಾದಲ್ಲಿ ತಾಪಮಾನ ಎಷ್ಟಿರುತ್ತೆ? ಸೋಮವಾರ ತಾಪಮಾನ -5 ಡಿಗ್ರಿ, ಮಂಗಳವಾರದ ತಾಪಮಾನ -5 -2, ಅದರಲ್ಲಿ 2 ಕಮ್ಮಿ ಆಗುತ್ತೆ, -7 ಡಿಗ್ರಿ. ಬುಧವಾರದ ತಾಪಮಾನ ಮಂಗಳವಾರ ತಾಪಮಾನಕ್ಕಿಂತ ಮತ್ತೆ -2 ಅಂದ್ರೆ -9 ಡಿಗ್ರಿ ಸೆಂಟಿಗ್ರೇಡ್. ಸೊ ಇಲ್ಲಿಗೆ ನಿಮ್ಮ ಅಧ್ಯಾಯ-1 7ನೇ ತರಗತಿಯ ಸುವೇಗದಲ್ಲಿನ ಅಧ್ಯಾಯ-1 ಮುಗಿದಿರುತ್ತದೆ. ನಾವು ನೆಕ್ಸ್ಟ್ ಕ್ಲಾಸಲ್ಲಿ ಏನ್ ಮಾಡೋಣ, ಅಧ್ಯಾಯ-2 ನೋಡೋಣ, ಭಿನ್ನ ರಾಶಿಗಳು ಮತ್ತು ದಶಮಾಂಶಗಳು. ನೀವು ಇನ್ನೂ School Tech Karnataka ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಅನ್ನ ಆನ್ ಮಾಡ್ಕೊಳ್ಳಿ. ಯಾಕಂದ್ರೆ ನಾವು ಇಲ್ಲಿ ಎಲ್ಲ ರೀತಿಯ ವಿಡಿಯೋಗಳನ್ನು, ಎಜುಕೇಶನಲ್ ರಿಲೇಟೆಡ್ ವಿಡಿಯೋಗಳನ್ನ ಹಾಕುತ್ತೇವೆ. ಅದಕ್ಕೋಸ್ಕರ ನೀವೇನ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಆನ್ ಮಾಡಿಕೊಂಡು ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ತಪ್ಪದೇ ಶೇರ್ ಮಾಡಿರಿ.